ಹಾಯ್, ನಮಸ್ಕಾರ. Welcome back to my channel. ಇವತ್ತು ನಾವು ನೈಸ್ ರೋಡ್.
ಕನೆಕ್ಟ್ ಆಗಬೇಕಂದ್ರೆ ನಿಮಗೆ ಮೈಸೂರು ರೋಡ್ ಆದಮೇಲೆ ನೆಕ್ಸ್ಟ್ ಇಲ್ಲೊಂದು ಟರ್ನಿಂಗ್ ಬರುತ್ತೆ. ಸೊ ಇದರಲ್ಲಿ ನೀವು ಲೆಫ್ಟ್ ತೊಗೊಂಡ್ರೆ ಹೊಸಕೆರೆಹಳ್ಳಿ ಹಾಗೆ PSಗೆ ಹೋಗ್ಬೋದು. ಸೊ ಇಲ್ಲಿ ನೀವು ಟರ್ನಿಂಗ್ ತಗೊಳ್ಬೇಕು. ಈ ಟರ್ನಿಂಗ್ ಬಂದುಬಿಟ್ಟು PSಗೆ ಕನೆಕ್ಟ್ ಆಗುತ್ತೆ. ಹಾಗೆ ನೋಡಿ, ನಾನು ಆವಾಗ ಹೇಳ್ದೆಲ್ಲ BMTC. So ಈ ಮಾರ್ಗದಲ್ಲಿ ಇವಾಗ BMTC ಬಿಟ್ಟಿದ್ದಾರೆ. ಇದು ನೋಡಿ, ಬನ್ನೇರುಘಟ್ಟ ಕನಕಪುರ ರೋಡು ಹಾಗೆ ಎಲೆಕ್ಟ್ರಾನಿಕ್ ಸಿಟಿ ಮಾರ್ಗ ಬಸ್ ಇದು. ಸೊ ನೋಡಿ, ಅದರಲ್ಲಿ ನೈಸ್ ರೋಡ್ 10 ಅಂತ ಹಾಕಿದ್ದಾರೆ. ಸೊ ಇದು BMTC nice road ಅಲ್ಲಿ ಹೋಗ್ತಾ ಇರೋದು. ಸೊ ನಾರ್ಮಲ್ ಪ್ಯಾಸೆಂಜರ್ ಕೂಡ ನೈಸ್ ರೋಡಲ್ಲಿ BMTCಯಲ್ಲಿ ಟ್ರಾವೆಲ್ ಮಾಡ್ಬೋದು. ನೋಡಿ, ಇದು ಕನಕಪುರ ಹೋಗಬೇಕಂದ್ರೆ ನೀವಿಲ್ಲಿ ಡೈವರ್ಷನ್ ತೊಗೊಳ್ಬೇಕಾಗತ್ತೆ. ಸೊ ಇದು ಕನಕಪುರ ರೋಡಿಗೆ, ಕನಕಪುರ ಡೈರೆಕ್ಟ್ ಕನಕಪುರ ಹೋಗೋದಾದರೆ ಈ ಕಡೆ. ನೈಸ್ ರೋಡ್ ಟ್ರಾವೆಲ್ ಮಾಡುವಾಗ ಹಾಗೆ ರೋಡ್ ಸೇಫ್ಟಿ ರೂಲ್ಸ್ನ ಫಾಲೋ ಮಾಡಿ.
ಈ ಟರ್ನ್ ಬಂದುಬಿಟ್ಟು ಬನ್ನೇರುಘಟ್ಟ. ಹಾಗೆ ನಿಮಗೆ ಜಯದೇವ್ ಬೆಂಗಳೂರು ಕಡೆ ಹೋಗೋದಾದರೆ ಇದರಲ್ಲಿ ಹೋಗಬೇಕು. ಹಾಗೆ ಇದನ್ನು ಯೂ ಟರ್ನ್ ಮಾಡಿಕೊಂಡು ನೀವು ಹೋದರೆ ಬನ್ನೇರುಘಟ್ಟ ಹೋಗ್ಬೋದು. ಬನ್ನೇರುಘಟ್ಟ ಈ ಕಡೆ ಬರುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿ. ಸೊ ಅದು ಲಾಸ್ಟ್ ನೈಸ್ ರೋಡ್ ಎಂಡ್ ಅದು. ಸೊ ನೆಕ್ಸ್ಟ್ ಬಂದುಬಿಟ್ಟು Electronic City. Last Electronic City toll, NICE Road end ಇದು. ಸೊ ಇದು ಇಲ್ಲಿಗೆ ನೈಸ್ ರೋಡ್, ತುಮಕೂರು ರೋಡಿಂದ ಎಲೆಕ್ಟ್ರಾನಿಕ್ ಸಿಟಿ ತನಕ ನೈಸ್ ರೋಡ್ ಸಿಗುತ್ತೆ. ಸೊ ಇದು ಎಂಡ್ ಇದು. ಸೊ ಈ ಟೋಲ್ ಆದಮೇಲೆ ನಿಮಗೆ ನ್ಯಾಷನಲ್ ಹೈವೇಗೆ ಇದು ಕನೆಕ್ಟ್ ಆಗುತ್ತೆ. ರೈಟ್ ಹೋದರೆ ತಮಿಳ್ನಾಡು, ಲೆಫ್ಟ್ ಹೋದರೆ ಬೆಂಗಳೂರು. ಇದು ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಇದು. ನೋಡಿ, ಇದು ತುಮಕೂರು ರೋಡ್ ಕಡೆ ಹೋಗುತ್ತೆ. ಹಾಗೆ ಇದು Electronic City toll. Okay, last toll open ಆಯಿತು. ಹಾಗೆ ನೈಸ್ ರೋಡಲ್ಲಿ ನಿಮಗೆ ಫಾಸ್ಟ್ಯಾಗ್ ಬೇಕು ಯೂಸ್ ಆಗುತ್ತೆ. ಫಾಸ್ಟ್ಯಾಗಲ್ಲಿ ಬೇಕಾದರೂ ಟ್ರಾವೆಲ್ ಮಾಡ್ಬೋದು. ಸೊ ಇದು ಲಾಸ್ಟ್ ಎಲೆಕ್ಟ್ರಾನಿಕ್ ಸಿಟಿ. ಸೊ ಇದು ಎಕ್ಸಿಟ್ ತಮಿಳ್ನಾಡು. ಹಾಗೆ ಎಲೆಕ್ಟ್ರಾನಿಕ್ ಸಿಟಿ ಅತ್ತಿಬೆಲೆ ಹೋಗ್ಬೇಕಂದ್ರೆ ನೀವು ಸ್ಟ್ರೈಟ್ ಹೋಗಬೇಕು. ಸೊ ಬೆಂಗಳೂರು ಹೋಗ್ಬೇಕಂದ್ರೆ ನೀವು ಬಂದುಬಿಟ್ಟು ಇಲ್ಲಿ ಲೆಫ್ಟ್ ತಗೊಳ್ಬೇಕು. ಇಲ್ಲಿ ಲೆಫ್ಟ್ ಹೋದರೆ ಬೆಂಗಳೂರು, ಹಾಗೆ ಸ್ಟ್ರೈಟ್ ಹೋದರೆ ಎಲೆಕ್ಟ್ರಾನಿಕ್ ಸಿಟಿ. ಹಾಗೆ ತಮಿಳ್ನಾಡು ಆ ಕಡೆ ಹೋಗ್ಬೇಕಂದ್ರೆ ಸೊ ನೀವು ಸ್ಟ್ರೈಟಾಗಿ ಹೋಗಬೇಕು. ಸೊ ಇದು ಬೆಂಗಳೂರು.
ಓಕೆ, ಇದು NICE Road end. Thank you for watching. Next video ಜೊತೆ ಸಿಗ್ತೀನಿ. ಓಕೆ, PRAJEETH SHETTY, ಬಾಯ್.